ಸರ್, ಈಗ ಸಂಪುಟ ಪುನರ್ರಚನೆ ಆಗತ್ತೆ ಅಂತೇಳಿ ಈಗಾಗಲೇ ಶುರುವಾಗಿದೆ. ಆ, ನೀವು ಕೂಡ ಮುಖ್ಯಮಂತ್ರಿಗಳ ಜೊತೆ ಏಪ್ರಿಲ್ನಲ್ಲಿ ಹೋಗ್ತಾ ಇದ್ದೀರಾ ಅಂತ ಸರ್, ಎರಡನೇ ತಾರೀಕು ಡೆಲ್ಲಿಗೆ ಭೇಟಿ.
ಇಲ್ಲಪ್ಪ, ನನಗೇನು ಗೊತ್ತೇ ಇಲ್ಲ, ನಿಮಗೆ ಗೊತ್ತಿದೆ. ನನಗಿನ್ನ ಚೆನ್ನಾಗಿ ನಿಮಗೆ ಗೊತ್ತಿದೆ.
ಅಲ್ಲ, ನೀವು ಹೋಗ್ತಾ ಇದ್ದೀರಿ.
ಇಲ್ಲ, ನಾನು ಎಲ್ಲಿಗೂ ಹೋಗ್ತಾ ಇಲ್ಲ. ಎರಡನೇ ತಾರೀಕು ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾರೆ ಅಂತ ಗೊತ್ತು, ಅಷ್ಟು ಬಿಟ್ಟರೆ ನಮಗೇನು ಗೊತ್ತಿಲ್ಲ. ನನಗೆ ಕರ್ನಾಟಕ ಭವನದ್ದು ಫೌಂಡೇಶನ್ ನಾನೇ ಹಾಕಿದ್ದು.
ಕರ್ನಾಟಕ ಭವನ ಉದ್ಘಾಟನೆ ಕಾರ್ಯಕ್ರಮ,
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇದ್ದಾಗ ನಾನೇ ನಾನು ಮತ್ತು ಲೋಕೋಪಯೋಗಿ ಸಚಿವರು, ಅವತ್ತಿನ ಲೋಕೋಪಯೋಗಿ ಸಚಿವರು ನಾವೇ ಹಾಕಿದ್ದು. ಬಟ್ ಈಗ ಯಾವುದು ನಮಗೇನು ಕರೆದಿಲ್ಲ ಅವರು. ಮುಖ್ಯಮಂತ್ರಿಗಳು, ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಅವ್ರನ್ನೆಲ್ಲ ಕರೆದಿದ್ದಾರೆ, ಅವ್ರು ಹೋಗ್ತಾರೆ,
ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ.
ಬರ್ತಾರೆ. ಅವ್ರೇನು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅವ್ರದ್ದೇನು ಸ್ಪೆಷಲ್ ಏನಿಲ್ವಲ್ಲ. ಮೊನ್ನೆನೂ ಬಂದಿದ್ದರು. ಅವರಿಗೆ ಯಾವಾಗ ಪಕ್ಷದ ಕೆಲಸ ಇರುತ್ತೆ ಮತ್ತು ಅವರಿಗೆ ಗೈಡೆನ್ಸ್ ಕೊಡಬೇಕು ಪ ಪಕ್ಷದಲ್ಲಿ ಅಂತ ಆವಾಗ ಬರ್ತಾ ಇರ್ತಾರೆ.
ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋದ ನಂತರ ಅಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅಂತೇಳಿ ಡಿಮ್ಯಾಂಡ್ ಇಟ್ಟು ಬಂದಿದ್ದಾರೆ.
ಗೊತ್ತಿಲ್ಲ ನನಗೆ, ನಾನಿನ್ನೂ ಮಾತಾಡಿಲ್ಲ ಅವ್ರ ಹತ್ರ. ಮಾತಾಡಿದ ಮಾತಾಡ್ತೀನಿ, ಮಾತಾಡಿದ ಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಅಲ್ಲ ಸರ್, ಈಗ.